ನಮಸ್ಕಾರ. ನಾವೆಲ್ಲರೂ ಗೂಗಲ್ ಮ್ಯಾಪ್ಸಲ್ಲಿ ಇಲ್ಲ ಹವಾಮಾನ ವರದಿಗಳಲ್ಲಿ ನಮ್ಮ ಭೂಮಿಯ ಅದ್ಭುತವಾದ ಫೋಟೋಗಳನ್ನ ನೋಡಿರ್ತೀವಿ ಅಲ್ವಾ? ಆದ್ರೆ ಈ ಚಿತ್ರಗಳನ್ನ ತೆಗೆಯೋದು ನಮ್ಮ ಕಣ್ಣಿಗೆ ಕಾಣದ ಒಂದು ಶಕ್ತಿ ಅಂದ್ರೆ ನಂಬ್ತೀರಾ? ಹಾಗಾದ್ರೆ ಏನಿದು ಅದೃಶ್ಯ ಶಕ್ತಿಯ ಹಿಂದಿರೋ ರಹಸ್ಯ? ಬನ್ನಿ, ಇವತ್ತು ಇದ್ರ ಬಗ್ಗೆನೇ ಮಾತಾಡೋಣ. ಹೌದು, ಇದೇ ಇವತ್ತಿನ ನಮ್ಮ ಮೂಲ ಪ್ರಶ್ನೆ. ಈ ಸುಂದರ ಚಿತ್ರಗಳ ಹಿಂದಿರುವ ತಂತ್ರಜ್ಞಾನವನ್ನ ಅರ್ಥ ಮಾಡ್ಕೊಳ್ಬೇಕಂದ್ರೆ ನಾವು ಈ ಶಕ್ತಿಯ ಮೂಲದಿಂದಲೇ ನಮ್ಮ ಪಯಣವನ್ನ ಶುರು ಮಾಡ್ಬೇಕು. ನೋಡಿ, ಯಾವುದೇ ಚಿತ್ರ ತೆಗೆಯೋಕೆ ಬೆಳಕು ಬೇಕೇ ಬೇಕು, ಸರಿತಾನೆ? ನಮ್ಮ ಉಪಗ್ರಹ ಚಿತ್ರಗಳ ಕಥೆಯೂ ಅಷ್ಟೇ. ಆದ್ರೆ ಇಲ್ಲಿ ನಾವು ಬೆಳಕು ಅಂತ ಕರೆಯೋದು ವಿದ್ಯುತ್ಕಾಂತೀಯ ಶಕ್ತಿಗೆ. ಹಾಗಾದ್ರೆ ಈ ಶಕ್ತಿ ಎಲ್ಲಿಂದ ಬರುತ್ತೆ? ಸರಿ, ಹಾಗಾದ್ರೆ ನಮ್ಮ ಈ ಕಥೆಯ ಹೀರೋನ ಪರಿಚಯ ಮಾಡ್ಕೊಳ್ಳೋಣ. ಅದೇ ವಿದ್ಯುತ್ಕಾಂತೀಯ ಶಕ್ತಿ. ಇದೊಂದು ಕಣ್ಣಿಗೆ ಕಾಣದ ಶಕ್ತಿ. ನಮ್ಮ ಭೂಮಿಯ ಚಿತ್ರವನ್ನ ಬರೆಯೋದೋಸ್ಕರ ಲಕ್ಷಾಂತರ ಕಿಲೋಮೀಟರ್ ಬಾಹ್ಯಾಕಾಶದಲ್ಲಿ ಪ್ರಯಾಣ ಮಾಡಿ ಬರುವ ಒಂದು ಅದ್ಭುತ ಶಕ್ತಿ ಇದು. ಈ ಶಕ್ತಿ ಒಂದೇ ರೂಪದಲ್ಲೇ ಬರೋದಿಲ್ಲ. ಅದಕ್ಕೆ ತನ್ನದೇ ಆದ ಒಂದು ರೋಹಿತ ಅಂದ್ರೆ ಸ್ಪೆಕ್ಟ್ರಮ್ ಇದೆ. ಇದನ್ನ ಒಂದು ದೊಡ್ಡ ಕಾಮನಬಿಲ್ಲು ಅಂತ ಅನ್ಕೊಳ್ಳಿ. ಆ ಕಾಮನಬಿಲ್ಲಿನಲ್ಲಿ ನಮ್ಗೆ ಕಾಣುವ ಬಣ್ಣಗಳ ಜೊತೆಗೆ ನಮ್ಮ ಕಣ್ಣಿಗೆ ಕಾಣದ ಎಕ್ಸ್ರೇ, ಇನ್ಫ್ರಾರೆಡ್ನಂತಹ ಎಷ್ಟೋ ಅಗೋಚರ ಬಣ್ಣಗಳು ಕೂಡ ಇರ್ತವೆ. ಉಪಗ್ರಹ ಚಿತ್ರಗಳ ನಿಜವಾದ ರಹಸ್ಯ ಅಡಗಿರೋದೇ ಈ ಅಗೋಚರ ಬಣ್ಣಗಳಲ್ಲಿ. ಹಾಗಾದ್ರೆ ಸೂರ್ಯ ಈ ಶಕ್ತಿಯನ್ನ ಹೇಗೆಲ್ಲ ಸೃಷ್ಟಿ ಮಾಡ್ತಾನೆ? ತುಂಬಾನೇ ಸರಳವಾಗಿ ಹೇಳೋದಾದ್ರೆ, ಸೂರ್ಯನ ಮಧ್ಯಭಾಗದಲ್ಲಿ ನಡೆಯೋ ಪರಮಾಣು ಕ್ರಿಯೆಗಳಿಂದ. ಇದನ್ನೊಂದು ದೊಡ್ಡ ಎಂಜಿನ್ ಅಂತ ಭಾವಿಸ್ಕೊಳ್ಳಿ. ಆ ಎಂಜಿನ್ ನಿರಂತರವಾಗಿ ಶಕ್ತಿಯನ್ನ ಹೊರಗೆ ಹಾಕ್ತಿರುತ್ತೆ. ಈ ಶಕ್ತಿಯೇ ಬೆಳಕಾಗಿ, ಶಾಖವಾಗಿ ಮತ್ತು ನಾವು ಮಾತಾಡ್ತಿರೋ ಅಗೋಚರ ಕಿರಣಗಳಾಗಿ ಬಾಹ್ಯಾಕಾಶಕ್ಕೆ ತನ್ನ ಪಯಣವನ್ನ ಶುರು ಮಾಡುತ್ತೆ. ಓಕೆ, ಈಗ ಶಕ್ತಿ ಹುಟ್ಟಿದ್ದಾಯ್ತು. ಮುಂದೆ ಅದು ಸೂರ್ಯನನ್ನ ಬಿಟ್ಟು ಭೂಮಿಯ ಕಡೆಗೆ ತನ್ನ ಸುದೀರ್ಘ ಪ್ರಯಾಣವನ್ನ ಹೇಗೆ ಆರಂಭಿಸ್ತೆ ಅಂತ ನೋಡೋಣ. ನಮ್ಮ ಕತೆಯ ಮುಂದಿನ ಭಾಗ, ಬಾಹ್ಯಾಕಾಶದಿಂದ ಭೂಮಿಯವರೆಗೆ ಒಂದು ಪ್ರಯಾಣ. ಸೂರ್ಯನಲ್ಲಿ ಹುಟ್ಟಿದ ಈ ಶಕ್ತಿಯ ಪ್ರಯಾಣದಲ್ಲಿ ನಾಲ್ಕು ಮುಖ್ಯ ಹಂತಗಳಿವೆ. ಮೊದಲು, ಸೂರ್ಯನಿಂದ ಹೊರಟು ಲಕ್ಷಾಂತರ ಕಿಲೋಮೀಟರ್ ಬಾಹ್ಯಾಕಾಶದಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಸಾಗುತ್ತೆ. ಆದ್ರೆ ನಮ್ಮ ವಾಯುಮಂಡಲವನ್ನ ಪ್ರವೇಶಿಸಿದ ತಕ್ಷಣ ಇಡೀ ಕಥೆಯೇ ಬದಲಾಗುತ್ತೆ. ಕೊನೆಗೆ ಅದು ಭೂಮಿಯ ಮೇಲ್ಮೈಯನ್ನ ತಲುಪುತ್ತೆ. ಈ ಕೊನೆಯ ಎರಡು ಹಂತಗಳೇ ನಮ್ಮ ಚಿತ್ರಗಳಿಗೆ ಅತಿ ಮುಖ್ಯವಾದ ಘಟ್ಟಗಳು. ಈಗ ನಾವು ಈ ಪ್ರಯಾಣದ ಅತ್ಯಂತ ಪ್ರಮುಖ, ತುಂಬಾನೇ ಕುತೂಹಲಕಾರಿ ಘಟ್ಟಕ್ಕೆ ಬಂದಿದ್ದೇವೆ. ಇಲ್ಲಿ ಈ ಶಕ್ತಿಯು ಕೊನೆಗೂ ಭೂಮಿಯ ಜೊತೆ ಮಾತಾಡುತ್ತೆ, ಅಂದ್ರೆ ಸಂವಹನ ನಡೆಸುತ್ತೆ ಮತ್ತು ಅದರ ಮುಂದಿನ ದಾರಿ ಏನು ಅಂತ ತೀರ್ಮಾನ ಆಗುತ್ತೆ. ಹೌದು, ಶಕ್ತಿಯು ಭೂಮಿಯನ್ನ ಬಂದು ತಲುಪಿದಾಗ ಎರಡು ಮುಖ್ಯವಾದ ಘಟನೆಗಳು ನಡೆಯಬಹುದು. ಈ ಎರಡು ಘಟನೆಗಳೇ ನಾವು ನೋಡುವ ಎಲ್ಲ ಉಪಗ್ರಹ ಚಿತ್ರಗಳ ರಚನೆಗೆ ಮೂಲ ಕಾರಣ.
ಭೂಮಿಗೆ ಬಡಿದ ಶಕ್ತಿಗೆ ಎರಡು ದಾರಿಗಳು ಸಿಗ್ತವೆ. ಮೊದಲನೇ ದಾರಿ ಪ್ರತಿಫಲನ, ಅಂದ್ರೆ ರಿಫ್ಲೆಕ್ಷನ್. ಒಂದು ಚೆಂಡು ಗೋಡೆಗೆ ಬಡಿದು ವಾಪಸ್ ಬರುತ್ತಲ್ಲ ಹಾಗೆ. ಶಕ್ತಿಯು ಭೂಮಿಯ ಮೇಲ್ಮೈಯಿಂದ ಪ್ರತಿಫಲಿಸಿ ಬಾಹ್ಯಾಕಾಶಕ್ಕೆ ವಾಪಸ್ ಹೋಗುತ್ತೆ. ಇದನ್ನೇ ಉಪಗ್ರಹಗಳು ಕ್ಯಾಪ್ಚರ್ ಮಾಡಿ ನಮ್ಗೆ ಫೋಟೋದಂತಹ ಚಿತ್ರಗಳನ್ನ ಕೊಡ್ತವೆ. ಇನ್ನು ಎರಡನೇ ದಾರಿ ಹೀರಿಕೆ, ಅಂದ್ರೆ ಅಬ್ಸಾರ್ಪ್ಷನ್. ಇಲ್ಲಿ ಭೂಮಿಯು ಶಕ್ತಿಯನ್ನ ಒಂದು ಸ್ಪಂಜಿನ ಹಾಗೆ ಹೀರ್ಕೊಳ್ಳುತ್ತೆ. ಆದ್ರೆ ಆ ಶಕ್ತಿ ಅಲ್ಲಿಗೆ ಮುಗಿದು ಹೋಗಲ್ಲ. ಅದು ನಂತರ ಶಾಖದ ರೂಪದಲ್ಲಿ ಮತ್ತೆ ಹೊರಬರುತ್ತೆ. ಈ ಎರಡು ಪ್ರಕ್ರಿಯೆಗಳು ನಮ್ಗೆ ಭೂಮಿಯ ಬಗ್ಗೆ ಬೇರೆ ಬೇರೆ ಕಥೆಗಳನ್ನ ಹೇಳ್ತವೆ. ಸರಿ, ಈ ಎರಡು ಶಕ್ತಿಯ ದಾರಿಗಳನ್ನ ನಮ್ಮ ಮೂಲ ಪ್ರಶ್ನೆಗೆ ಜೋಡಿಸೋಣ. ಅಂದ್ರೆ ಉಪಗ್ರಹ ಚಿತ್ರಗಳನ್ನ ನಿಜವಾಗಿ ಹೇಗೆ ರಚಿಸಲಾಗುತ್ತೆ? ನಾವು ನೋಡುವ ಹೆಚ್ಚಿನ ಉಪಗ್ರಹ ಚಿತ್ರಗಳು ಪ್ರತಿಫಲನಗೊಂಡ ಶಕ್ತಿಯಿಂದಲೇ ಬಂದಿರೋದು. ಮೂಲದಲ್ಲಿ ಹೇಳೋ ಹಾಗೆ ಈ ಕಿರಣಗಳೇ ಛಾಯಾಚಿತ್ರಗಳು ಮತ್ತು ಇದೇ ರೀತಿಯ ಇತರ ಚಿತ್ರಗಳ ಮೂಲಾಧಾರವಾಗಿವೆ. ಅಂದ್ರೆ ಒಂದು ಕಾಡು ಹಸಿರಾಗಿ ಕಾಣಲು ಕಾರಣ ಅದು ಹಸಿರು ಬಣ್ಣದ ಬೆಳಕನ್ನ ಪ್ರತಿಫಲಿಸುತ್ತೆ. ಇದೇ ಸರಳವಾದ ತತ್ವದ ಮೇಲೆ ಈ ಚಿತ್ರಗಳು ಕೆಲಸ ಮಾಡ್ತವೆ. ಹಾಗಾದ್ರೆ ಭೂಮಿ ಹೀರ್ಕೊಂಡ ಶಕ್ತಿಗೆ ಏನಾಗುತ್ತೆ? ಅದು ಕೂಡ ವೇಸ್ಟ್ ಆಗೋದಿಲ್ಲ. ಅದು ರೂಪಾಂತರಗೊಂಡು ಉಷ್ಣ ಶಕ್ತಿಯಾಗಿ, ಅಂದ್ರೆ ಥರ್ಮಲ್ ಎನರ್ಜಿಯಾಗಿ ಮತ್ತೆ ಹೊರಹೊಮ್ಮುತ್ತೆ. ಈ ಶಾಖವನ್ನ ಕೂಡ ಪತ್ತೆ ಹಚ್ಚಿ ಚಿತ್ರಗಳನ್ನ ರಚಿಸಬಹುದು. ಆದ್ರೆ ಇಲ್ಲಿ ಗಮನಿಸಬೇಕಾದ ಒಂದು ಮುಖ್ಯ ಅಂಶ ಏನಂದ್ರೆ, ಈ ಉಷ್ಣ ಚಿತ್ರಗಳು ಪ್ರತಿಫಲಿತ ಚಿತ್ರಗಳಿಗಿಂತ ಸಂಪೂರ್ಣವಾಗಿ ಬೇರೆ ಇರ್ತವೆ. ಅವು ಬೆಳಕಿನ ಬಣ್ಣಗಳನ್ನ ತೋರ್ಸೋದಿಲ್ಲ, ಬದಲಾಗಿ ಉಷ್ಣತೆಯನ್ನ, ಅಂದ್ರೆ ಹೀಟನ್ನ ತೋರ್ಸ್ತವೆ. ಇದರಿಂದ ನಮ್ಮ ಭೂಮಿಯ ಬಗ್ಗೆ ಮತ್ತೊಂದು ಪದರದ ಮಾಹಿತಿ ನಮಗೆ ಸಿಗುತ್ತೆ. ಉದಾಹರಣೆಗೆ ಸಮುದ್ರದ ತಾಪಮಾನ ಎಷ್ಟಿದೆ ಅಥವಾ ಒಂದು ನಗರ ಎಷ್ಟು ಬಿಸಿಯಾಗಿದೆ ಅನ್ನೋದೆಲ್ಲ ಗೊತ್ತಾಗುತ್ತೆ. ಆದ್ರೆ ಕಥೆಯಲ್ಲಿ ಒಂದು ಸಣ್ಣ ತಿರುವಿದೆ. ಈ ರೀತಿ ಚಿತ್ರ ತೆಗೆಯೋಕೆ ಬೇಕಾದ ಎಲ್ಲ ಶಕ್ತಿಯೂ ಸೂರ್ಯನಿಂದಲೇ ಬರಬೇಕು ಅಂತೇನಿಲ್ಲ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂದ್ರೆ ರೇಡಾರ್. ಸೂರ್ಯನ ಬೆಳಕಿಗಾಗಿ ಕಾಯೋ ಬದಲು ರೇಡಾರ್ ತನ್ನದೇ ಆದ ಶಕ್ತಿಯನ್ನ ಒಂದು ಟಾರ್ಚ್ ಲೈಟ್ ತರಹ ಭೂಮಿಯ ಕಡೆಗೆ ಕಳುಹಿಸುತ್ತೆ. ನಂತರ ಆ ಬೆಳಕು ಪ್ರತಿಫಲಿಸಿ ವಾಪಸ್ ಬರೋದನ್ನ ಅಳೆಯುತ್ತೆ. ಇದಕ್ಕೆ ಸಕ್ರಿಯ ದೂರಸಂವೇದನೆ ಅಂತ ಕರೀತಾರೆ. ಇದರ ದೊಡ್ಡ ಅನುಕೂಲ ಏನಂದ್ರೆ ಇದು ರಾತ್ರಿ ಹೊತ್ತಿನಲ್ಲೂ ಕೆಲ್ಸ ಮಾಡುತ್ತೆ, ದಟ್ಟವಾದ ಮೋಡಗಳಿದ್ದಾಗಲೂ ಕೆಲ್ಸ ಮಾಡುತ್ತೆ.
ಹಾಗಾದ್ರೆ ಏನಿದು ವಿದ್ಯುತ್ಕಾಂತೀಯ ವಿಕಿರಣ ಅಂದ್ರೆ? ತುಂಬಾ ಸರಳವಾಗಿ ಹೇಳೋದಾದ್ರೆ ಇದು ಒಂದು ಶಕ್ತಿಯ ರೂಪ. ಇದರಲ್ಲಿ ಎರಡು ಮುಖ್ಯವಾದ ಫೀಲ್ಡ್ಗಳಿವೆ. ಒಂದು ವಿದ್ಯುತ್ ಕ್ಷೇತ್ರ ಅಂದ್ರೆ ಎಲೆಕ್ಟ್ರಿಕ್ ಫೀಲ್ಡ್, ಇನ್ನೊಂದು ಕಾಂತೀಯ ಕ್ಷೇತ್ರ ಅಂದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್. ಇಲ್ಲಿರೋ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಈ ಎರಡೂ ಕ್ಷೇತ್ರಗಳು ಒಂದಕ್ಕೊಂದು ಲಂಬವಾಗಿ ಅಂದ್ರೆ ಪರ್ಪೆಂಡಿಕ್ಯುಲರ್ ಆಗಿ ಚಲಿಸುತ್ತವೆ. ಅಷ್ಟೇ ಅಲ್ಲ, ಶಕ್ತಿ ಯಾವ ದಿಕ್ಕಿನಲ್ಲಿ ಚಲಿಸುತ್ತಿರುತ್ತದೋ ಅದಕ್ಕೂ ಇವು ಲಂಬವಾಗಿಯೇ ಇರುತ್ತವೆ. ಒಂಥರ ಒಂದು ಸುಂದರವಾದ ತ್ರೀ ಡಿ ಡ್ಯಾನ್ಸ್ ಇದ್ದ ಹಾಗೆ.
ಸರಿ, ಈ ವಿದ್ಯುತ್ಕಾಂತೀಯ ತರಂಗವನ್ನ, ಅಂದ್ರೆ ವೇವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ನಾಲ್ಕು ಪ್ರಮುಖ ಗುಣಗಳಿವೆ. ಅದರಲ್ಲಿ ಮೊದಲನೇ ಎರಡು ತುಂಬಾನೇ ಬೇಸಿಕ್, ಅದೇ ತರಂಗಾಂತರ ಮತ್ತೆ ಆವರ್ತನ. ಬನ್ನಿ, ಮೊದಲು ಇವುಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೆಯದು ತರಂಗಾಂತರ, ಅಂದ್ರೆ ವೇವ್ ಲೆಂತ್. ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಸಿಂಪಲ್. ಒಂದು ಅಲೆಯ ಮೇಲ್ಭಾಗ, ಅಂದ್ರೆ ಅದರ ತುದಿ ಅಥವಾ ಕ್ರೆಸ್ಟ್ ಇದೆ ಅಲ್ವಾ, ಅಲ್ಲಿಂದ ಮುಂದಿನ ಅಲೆಯ ತುದಿ ತನಕ ಇರೋ ದೂರ ಅಷ್ಟೇ. ಅಂದ್ರೆ ಇದು ಆ ವೇವ್ ಎಷ್ಟು ಉದ್ದ ಇದೆ ಅಂತ ಹೇಳುತ್ತೆ. ಕೆಲವು ವೇವ್ಸ್ ಉದ್ದವಾಗಿರ್ತವೆ, ಇನ್ನು ಕೆಲವು ತುಂಬಾನೇ ಚಿಕ್ಕದಾಗಿರ್ತವೆ. ಎರಡನೇದು ಆವರ್ತನ, ಅಂದ್ರೆ ಫ್ರೀಕ್ವೆನ್ಸಿ. ಸರಿ, ತರಂಗಾಂತರ ಅಂದ್ರೆ ವೇವ್ ಎಷ್ಟು ಉದ್ದ ಅಂತ ಗೊತ್ತಾಯ್ತು. ಈಗ ಆವರ್ತನ, ಇದು ಹೇಳೋದು ಒಂದು ನಿರ್ದಿಷ್ಟ ಜಾಗದಲ್ಲಿ ಒಂದು ಸೆಕೆಂಡ್ನಲ್ಲಿ ಎಷ್ಟು ವೇವ್ಸ್ ಪಾಸ್ ಆಗತ್ತೆ ಅಂತ. ಒಂದು ಪಾಯಿಂಟನ್ನ ಒಂದು ಸೆಕೆಂಡ್ನಲ್ಲಿ ಎಷ್ಟು ವೇವ್ನ ತುದಿಗಳು ದಾಟಿ ಹೋಗ್ತವೆಯೋ ಅದೇ ಅದರ ಫ್ರೀಕ್ವೆನ್ಸಿ. ಇದನ್ನ ನಾವು ಹರ್ಟ್ಸ್ ಅನ್ನೋ ಯೂನಿಟ್ನಲ್ಲಿ ಅಳೆತೇವೆ. ಓಕೆ, ಈಗ ನಮ್ಗೆ ವೇವ್ನ ಉದ್ದ ಮತ್ತೆ ಅದರ ವೇಗದ ಬಗ್ಗೆ ಒಂದು ಐಡಿಯಾ ಬಂತು. ಈಗ ಅದರ ಪವರ್, ಅಂದ್ರೆ ಶಕ್ತಿ, ಮತ್ತೆ ಅದರ ಅಲೈನ್ಮೆಂಟ್ ಬಗ್ಗೆ ತಿಳ್ಕೊಳ್ಳೋ ಸಮಯ. ಪ್ರಮಾಣ ಮತ್ತೆ ತರಂಗ ಸ್ಥಿತಿ ಅನ್ನೋ ಮುಂದಿನ ಎರಡು ಗುಣಗಳು ಇದರ ಬಗ್ಗೆ ನಮ್ಗೆ ತಿಳಿಸ್ತವೆ. ಪ್ರಮಾಣ ಅಂದ್ರೆ ಆಂಪ್ಲಿಟ್ಯೂಡ್. ಇದು ಆ ವೇವ್ನ ಎತ್ತರವನ್ನ ಹೇಳುತ್ತೆ. ಪ್ರತಿಯೊಂದು ವೇವ್ನ ತುದಿ ಎಷ್ಟು ಎತ್ತರ ಇದೆ ಅನ್ನೋದೇ ಆಂಪ್ಲಿಟ್ಯೂಡ್. ಇಲ್ಲಿ ಒಂದು ಗಮನಿಸಬೇಕಾದ ವಿಷಯ ಏನಂದ್ರೆ, ಈ ಎತ್ತರಕ್ಕೂ ವೇವ್ನ ಶಕ್ತಿಗೂ ನೇರವಾದ ಸಂಬಂಧವಿದೆ. ವೇವ್ನ ಎತ್ತರ ಜಾಸ್ತಿ ಆದ ಹಾಗೆ ಅದರ ಶಕ್ತಿ ಅಥವಾ ತೀವ್ರತೆಯು ಹೆಚ್ಚಾಡುತ್ತೆ. ಉದಾಹರಣೆಗೆ, ಬ್ರೈಟ್ ಆಗಿರೋ ಲೈಟ್ಗೆ ಜಾಸ್ತಿ ಆಂಪ್ಲಿಟ್ಯೂಡ್ ಇರುತ್ತೆ, ಡಿಮ್ ಲೈಟ್ಗೆ ಕಡಿಮೆ ಇರುತ್ತೆ, ಅಷ್ಟೇ. ಕೊನೆದಾಗಿ ತರಂಗ ಸ್ಥಿತಿ, ಅಂದ್ರೆ ಫೇಸ್. ಇದು ಒಂದಕ್ಕಿಂತ ಹೆಚ್ಚು ವೇವ್ಸ್ ಇದ್ದಾಗ ಅವು ಒಂದಕ್ಕೊಂದು ಹೇಗೆ ಹೊಂದ್ಕೊಂಡೋಗ್ತಿವೆ ಅನ್ನೋದನ್ನ ವಿವರಿಸುತ್ತೆ. ಎರಡು ವೇವ್ಸ್ನ ತುದಿಗಳು ಒಂದೇ ಸಲ ಒಟ್ಟೊಟ್ಟಿಗೆ ಮೇಲೆ ಕೆಳಗೆ ಹೋದರೆ ಅವು ತರಂಗ ಸ್ಥಿತಿಯಲ್ಲಿವೆ ಅಥವಾ ಇನ್ ಫೇಸ್ ಅಂತೀವಿ. ಅದೇ ಒಂದು ವೇವ್ ಮೇಲೋಗ್ಬೇಕಾದ್ರೆ ಇನ್ನೊಂದು ಕೆಳಗೆ ಬಂದ್ರೆ ಅವು ತರಂಗ ಸ್ಥಿತಿಯಲ್ಲಿಲ್ಲ ಅಥವಾ ಔಟ್ ಆಫ್ ಫೇಸ್ ಅಂತ ಹೇಳ್ತೀವಿ. ಲೇಸರ್ಗಳಂಥ ಟೆಕ್ನಾಲಜಿಯಲ್ಲಿ ಈ ಗುಣ ತುಂಬಾನೇ ಮುಖ್ಯವಾಗುತ್ತೆ.
ಈ ಸಂಖ್ಯೆ ನೋಡಿ, ಎರಡು ನೂರ ತೊಂಬತ್ತೊಂಬತ್ತು ಸಾವಿರದ ಏಳುನೂರ ತೊಂಬತ್ತೆರಡು ಕಿಲೋಮೀಟರ್ ಒಂದೇ ಸೆಕೆಂಡಿಗೆ. ಅಬ್ಬಬ್ಬಾ, ಎಂಥ ವೇಗ ಅಲ್ವಾ? ಅಂದ್ರೆ ನಾವು ಕಣ್ಣು ಮಿಟುಕಿಸೋದ್ರೊಳಗೆ ಈ ಶಕ್ತಿ ನಮ್ಮ ಭೂಮಿಯನ್ನ ಏಳು ಸಾರಿ ಸುತ್ತಾಕಿ ಬರುತ್ತೆ. ನಿಜಕ್ಕೂ ಆಶ್ಚರ್ಯ ಅಲ್ವಾ? ಅಷ್ಟಕ್ಕೂ ಏನಿದು ಇಷ್ಟು ವೇಗದ ಶಕ್ತಿ? ಇದೇ ವಿದ್ಯುತ್ಕಾಂತೀಯ ಶಕ್ತಿಯ ವೇಗ. ಇದು ನಮ್ಮ ಬ್ರಹ್ಮಾಂಡದ ಒಂದು ಮೂಲಭೂತ ಸ್ಥಿರಾಂಕ. ಅಂದ್ರೆ ಬೆಳಕು, ರೇಡಿಯೋ ತರಂಗಗಳು ಅಥವಾ ಎಕ್ಸ್ರೇಗಳು ಕೂಡ ಎಲ್ಲವೂ ಇದೇ ವೇಗದಲ್ಲಿ ಚಲಿಸೋದು. ಇದನ್ನ ಒಂದ್ ರೀತಿ ಬ್ರಹ್ಮಾಂಡದ ಸ್ಪೀಡ್ ಲಿಮಿಟ್ ಅಂತಾನೆ ಹೇಳ್ಬೋದು. ಇದಕ್ಕಿಂತ ವೇಗವಾಗಿ ಯಾವುದೂ ಹೋಗಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮುಂದಿನ ವಿಭಾಗ ಶಕ್ತಿಯ ಎರಡು ಮುಖಗಳು. ಇವನ್ನ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಅನ್ಕೋಬಹುದು.
ಮೊದಲನೇದು ತರಂಗಾಂತರ. ಇದನ್ನ ಗ್ರೀಕ್ ಅಕ್ಷರ ಲ್ಯಾಂಬ್ಡಾ ಲ್ಯಾಂಬ್ಡಾದಿಂದ ಗುರ್ತಿಸ್ತಾರೆ. ತುಂಬಾ ಸರಳವಾಗಿ ಹೇಳ್ಬೇಕು ಅಂದ್ರೆ, ಸಮುದ್ರದಲ್ಲಿ ಅಲೆಗಳು ಬರ್ತಲ್ಲ, ಒಂದು ಅಲೆಯ ತುದಿಗೂ ಇನ್ನೊಂದು ಅಲೆಯ ತುದಿಗೂ ನಡುವೆ ಇರೋ ಅಂತರ, ಅದೇ ತರಂಗಾಂತರ. ಇನ್ನು ಎರಡನೇದು ಆವರ್ತನ. ಇದನ್ನ ವಿ ಅಕ್ಷರದಿಂದ ಸೂಚಿಸ್ತಾರೆ. ಅಂದ್ರೆ ಒಂದು ಜಾಗದಲ್ಲಿ ನಿಂತಾಗ ಒಂದು ಸೆಕೆಂಡ್ಗೆ ಎಷ್ಟು ಅಲೆಗಳು ನಮ್ಮನ್ನ ದಾಟಿ ಹೋಗುತ್ತೆ ಅನ್ನೋ ಲೆಕ್ಕ. ಸರಿ, ಈಗ ನೋಡಿ, ಅಸ್ಸಲಿ ಮ್ಯಾಜಿಕ್ ಇರೋದೇ ಇಲ್ಲಿ. ಈ ತರಂಗಾಂತರ ಮತ್ತು ಆವರ್ತನ ಎರಡೂ ಒಂದಕ್ಕೊಂದು ಕನೆಕ್ಟ್ ಆಗಿರೋದು ಈ ಒಂದು ಸರಳ ಸಮೀಕರಣದಿಂದ, C is equal to lambda V. ಇಲ್ಲಿ ಸಿ ಅಂದ್ರೆ ಬೆಳಕಿನ ಸ್ಥಿರ ವೇಗ, ಲ್ಯಾಂಬ್ಡಾ ಅಂದ್ರೆ ತರಂಗಾಂತರ ಮತ್ತು ವಿ ಅಂದ್ರೆ ಆವರ್ತನ. ನೋಡಿ, ಈ ಪುಟ್ಟ ಸಮೀಕರಣ ಇಡೀ ವಿದ್ಯುತ್ಕಾಂತೀಯ ರೋಹಿತದ ರಹಸ್ಯವನ್ನೇ ತನ್ನೊಳಗೆ ಬಚ್ಚಿಟ್ಕೊಂಡಿದೆ. ಈ ಸಮೀಕರಣದಿಂದ ಏನಾಗುತ್ತೆ ಅಂತ ಇಲ್ಲಿ ನೋಡೋಣ. ಬೆಳಕಿನ ವೇಗ ಸಿ ಯಾವಾಗ್ಲೂ ಒಂದೇ ಆಗಿರೋದ್ರಿಂದ ತರಂಗಾಂತರ ಮತ್ತು ಆವರ್ತನದ ಮಧ್ಯೆ ಒಂದು ವಿಲೋಮ ಸಂಬಂಧ ಇರುತ್ತೆ. ಅಂದ್ರೆ ಒಂದು ಜಾಸ್ತಿ ಆದ್ರೆ ಇನ್ನೊಂದು ಕಮ್ಮಿ ಆಗ್ಲೇಬೇಕು. ನೋಡಿ, ತರಂಗಾಂತರ ಉದ್ದವಾದ್ರೆ ಆವರ್ತನ ಕಡಿಮೆ ಆಗತ್ತೆ. ಅದೇ ರೀತಿ ತರಂಗಾಂತರ ಚಿಕ್ಕದಾದ್ರೆ ಆವರ್ತನ ಜಾಸ್ತಿ ಆಗತ್ತೆ. ಯಾಕಂದ್ರೆ ಕೊನೆಗೆ ಅವೆರಡನ್ನು ಗುಣಿಸಿದಾಗ ಬರೋ ಉತ್ತರ ಯಾವಾಗ್ಲೂ ಬೆಳಕಿನ ವೇಗಕ್ಕೆ ಸಮನಾಗಿರ್ಬೇಕು. ಸಿಂಪಲ್ ಅಲ್ವಾ? ಹೇಗೆ ಎರಡು ಬೇರೆ ಬೇರೆ ಗುಣಲಕ್ಷಣಗಳು ಇರೋದ್ರಿಂದ ವಿಜ್ಞಾನಿಗಳು ಈ ಶಕ್ತಿಯನ್ನ ಅಳೆಯೋಕೆ ಬೇರೆ ಬೇರೆ ರೀತಿಗಳನ್ನ, ಬೇರೆ ಬೇರೆ ಯೂನಿಟ್ಸ್ಗಳನ್ನ ಬಳಸ್ತಾರೆ. ನಮ್ಮ ಮುಂದಿನ ವಿಭಾಗ ಇದನ್ನೇ ವಿವರಿಸುತ್ತೆ, ಅಳತೆಯ ವಿಭಿನ್ನ ರೀತಿಗಳು. ಈ ಟೇಬಲ್ ನೋಡಿ. ತರಂಗಾಂತರವನ್ನ ಅಳೆಯೋಕೆ ಮೈಕ್ರೋಮೀಟರ್ ಮ್ಯೂಎಂ, ಮಿಲಿಮೀಟರ್ ಎಂಎಂ ಅಥವಾ ಮೀಟರ್ ಎಂ ತರಹದ ಉದ್ದದ ಯೂನಿಟ್ಸ್ ಬಳಸ್ತಾರೆ. ಇನ್ನೊಂದ್ ಕಡೆ ಆವರ್ತನವನ್ನ ಹರ್ಟ್ಸ್ ಎಚ್, ಕಿಲೋಹರ್ಟ್ಸ್ ಕೆಎಚ್‌ಝಿ ಅಥವಾ ಮೆಗಾಹರ್ಟ್ಸ್ ಎಂಎಚ್‌ಝಿನಲ್ಲಿ ಅಳತೆ ಮಾಡ್ತಾರೆ. ಯಾವ ಯೂನಿಟ್ ಬಳಸ್ಬೇಕು ಅನ್ನೋದು ನಾವು ಯಾವ ವೈಜ್ಞಾನಿಕ ಕ್ಷೇತ್ರದ ಬಗ್ಗೆ ಅಥವಾ ಯಾವ ಅಪ್ಲಿಕೇಶನ್ ಬಗ್ಗೆ ಮಾತಾಡ್ತಿದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಚಿತ್ರವನ್ನೊಮ್ಮೆ ನೋಡಿ. ನಮ್ಮೆಲ್ಲರಿಗೂ ಇದು ಶಾಲಾ ದಿನಗಳಿಂದಲೂ ತುಂಬಾನೇ ಪರಿಚಯ ಅಲ್ವಾ? ರೇಡಿಯೋ ವೇವ್ಸ್, ಮೈಕ್ರೋವೇವ್ಸ್, ಇನ್ಫ್ರಾರೆಡ್, ನಾವು ಕಣ್ಣಲ್ಲಿ ನೋಡೋ ಬೆಳಕು, ಅಲ್ಟ್ರಾವಯಲೆಟ್, ಎಕ್ಸ್-ರೇ, ಆಮೇಲೆ ಗಾಮಾ ರೇಸ್ ಎಲ್ಲವನ್ನೂ ನೀಟಾಗಿ ಒಂದರ ಪಕ್ಕ ಒಂದು ಬೇರೆ ಬೇರೆ ಬಾಕ್ಸ್ ಹಾಕಿದಾಗೆ ತೋರಿಸಿದ್ದಾರೆ. ನೋಡಿದ್ರೆ ಪ್ರತಿಯೊಂದಕ್ಕೂ ಒಂದು ಪಕ್ಕಾ ಬಾರ್ಡರ್ ಇದೆ ಅನ್ನೋ ಹಾಗೆ ಕಾಣಿಸುತ್ತೆ. ಈ ವಿಭಾಗಗಳು ಮೂಲತಃ ಜಾಳಾದ ರೀತಿಯಲ್ಲಿ ವ್ಯಾಖ್ಯಾನಿಸಲ್ಪಟ್ಟಿವೆ. ಜಾಳಾದ ಅಂದ್ರೇನು? ಇಂಗ್ಲಿಷ್ನಲ್ಲಿ ಲೀಕಿ ಅಥವಾ ಪರ್ಮಿಯಬಲ್ ಅಂತಾರಲ್ಲ, ಹಾಗೆ. ಅಂದ್ರೆ ಒಂದು ಜರಡಿ ತರ. ಜರಡಿಯಿಂದ ನೀರ್ ಹಾಗೆ ಸೋರ್ತೋ ಹಾಗೇನೆ ಒಂದು ವಿಭಾಗದ ಗುಣಗಳು ಇನ್ನೊಂದು ವಿಭಾಗಕ್ಕೂ ಹರಿಯುತ್ತೆ. ಅಂದ್ರೆ ಇವುಗಳ ಮಧ್ಯೆ ಒಂದು ಗಟ್ಟಿ ಗೋಡೆ ಇಲ್ಲ, ಬದಲಿಗೆ ಅಲ್ಲಲ್ಲಿ ತೂತಿರೋ ಒಂದು ಬೇಲಿ ಇದೆ ಅಷ್ಟೇ.